ಅನ್ನದಾನವ ತೊರೆಯದಿರು, ನಾನು ನನ್ನದು ಎನ್ನದಿರು, ಉನ್ನತಿ.
ನಮಸ್ತೆ ಎಲ್ರಿಗೂ. ಇಲ್ಲಿ ಭಾರತ್ ಸೇವಾಶ್ರಮ ಜಕ್ಕೂರಿನಲ್ಲಿ ಎರಡು ಸಾವಿರ ಹದಿನಾರರಿಂದ ಅನುದಾನ ಮಾಡ್ತಾಯಿದ್ದೀವಿ.
ಇಲ್ಲೂ ಕೂಡ ಇಲ್ಲಿ ಎಷ್ಟು ಜನ ಊಟ ಮಾಡ್ತಾರೆ ಡೈಲಿ?
ಇಲ್ಲಿ ಕೂಡ ಇಲ್ಲಿ ಸುಮಾರು ನೂರರಿಂದ ನೂರೈವತ್ತು ಜನ.
ಇಲ್ಲಿ ಯಾವ್ಯಾವ ಥರದ ಜನ ಬಂದು ಊಟ ಮಾಡ್ತಾರೆ ಸರ್?
ಎಲ್ಲರೂ ಇಂಥ ಜನ ಅಂತಲ್ಲ, ಎಲ್ಲರೂ ಯಾರೇ ಬಂದರೂ ಒಂದರಿಂದ ಒಂದರಿಂದ ಸ್ಟಾರ್ಟ್ ಮಾಡ್ತೀವಿ.
ಯಾರೇ ಬಂದು? ಹಾಂ
ಎಲ್ರಿಗೂ ಪ್ರಸಾದ, ಊಟನೆಲ್ಲ ಪ್ರಸಾದ ಅಂತೀವಿ.
ಹ್ಞೂ
ಆಮೇಲೆ ಇಲ್ಲಿನೂ ಅಷ್ಟೇ, ಒಂದಿನ ಅನ್ನ ಸಾಂಬಾರು, ಒಂದಿನ ಚಿತ್ರಾನ್ನ, ಒಂದಿನ ಅಲ್ಲ ನಮ್ಮ ಸೌತ್ ಇಂಡಿಯನ್ಗೆ ಸೂಟ್ ಆಗುವಂಥ ಊಟ
ಹ್ಞೂ ಹ್ಞೂ ಹೆಸರಿಗೆ ಪ್ರಸಾದ, ಆದರೆ ಹೊಟ್ಟೆ ತುಂಬ ಊಟ ಕೊಡ್ತಾರೆ.
ಊಟ ಕೊಡ್ತೀವಿ. ಆಮೇಲೆ ಇಲ್ಲಿ ನಮ್ಮದು ಐದು ಮುಖ್ಯವಾದ ಇದಿದೆ, ಫಂಕ್ಷನ್ಸ್ ಇದೆ.
ಹಾಂ
ಒಂದು ಆಗಸ್ಟ್ನಲ್ಲಿ ಫೌಂಡೇಶನ್ ಡೇ, ಆಮೇಲೆ ಇದರಲ್ಲಿ
ಹಾಂ
ದುರ್ಗಾ ಪೂಜಾ.
ದುರ್ಗಾ ಪೂಜಾ, ಕಾಳಿ ಪೂಜಾ, ಆಮೇಲೆ ಸರಸ್ವತಿ ಪೂಜಾ, ಮಾಗಿ ಪೂರ್ಣಿಮಾ.
ಹ್ಞೂ
ಮಾಗಿ ಪೂರ್ಣಿಮಾ ನಮ್ಮ ಗುರೂಜಿ ಅವ್ರದ್ದು ಬರ್ತ್ಡೇ.
ಆ ದಿನಗಳಲ್ಲಿ ಏನು ವಿಶೇಷ ಇರುತ್ತೆ ಸರ್ ಅಷ್ಟೊಂದು?
ಅದು ಫೌಂಡೇಶನ್ ಡೇ ನಾವು ಸ್ಥಾ ಶಂಕುಸ್ಥಾಪನೆ ಮಾಡಿದ್ದು ಅಂತ ಮಾಡ್ತೀವಿ, ಸ್ಥಾಪನೆ ದಿನ.
ಹ್ಞೂ
ಆಮೇಲೆ ದುರ್ಗಾ ಪೂಜಾ, ಕಲ್ಕತ್ತಾದಲ್ಲಿ ದುರ್ಗಾ ಪೂಜಾ ಅಂದರೆ ತುಂಬ ಫೇಮಸ್. ನಮ್ಮಲ್ಲಿ ದಸರಾ ಹೆಂಗಿದೆ ಆ ಥರ ಕಲ್ಕತ್ತಾದಲ್ಲಿ ದುರ್ಗಾ ಪೂಜಾ ಅಂತ ಫೇಮಸ್ಸು.
ಹೌದು.
ಇಲ್ಲಿ ಸುಮಾರು ಎಂಟು ಲಕ್ಷ ಜನ ಬೆಂಗಾಲಿ ಜನ ಇದ್ದಾರೆ ಬೆಂಗಳೂರಿನಲ್ಲಿ.
ಹ್ಞೂ ಬೆಂಗಳೂರಲ್ಲಿ.
ನಮ್ಮ ಆಶ್ರಮಕ್ಕೆ ಸುಮಾರು ಒಂದು ಎರಡು ಸಾವಿರ ಜನ ಭಕ್ತರು ಬರ್ತಾರೆ.
ಸರ್, ಈಗ ನೀವು ಐದು ಪ್ರೋಗ್ರಾಮ್ಗಳು ಮಾಡ್ತೀವಿ ವರ್ಷತೀವಿ ಅಂದ್ರಲ್ಲ ವರ್ಷದಲ್ಲಿ, ಆ ಐದು ಪ್ರೋಗ್ರಾಮ್ಗಳಿಂದ ಬಡವ್ರಿಗೆ ಏನೇನು ಉಪಯೋಗ ಆಗುತ್ತೆ ಸರ್?
ಹ್ಞೂ ಬಡವರಿಗೆ ಸರ್ ಸುಮಾರು ಒಂದು ಇನ್ನೂರು ಜನಕ್ಕೆ, ಮಹಿಳೆಯರಿಗೆ, ಬಡ ಮಹಿಳೆಯರಿಗೆ ಸೀರೆ ಹಂಚ್ತೀವಿ.
ಅವ್ರಿಗೆ
ಆಮೇಲೆ ಗಂಡಸರಿಗೆ ಪ್ಯಾಂಟು ಶರ್ಟು ಹಂಚ್ತೀವಿ.
ಗಂಡು ಮಕ್ಳು ಹೆಣ್ಮಕ್ಳು ಇಬ್ಬರಿಗೂ ಫ್ರೀಯಾಗಿ ಬಟ್ಟೆ ಕೊಡ್ತೀರ?
ಇಬ್ರಿಗೂ ಇಬ್ರಿಗೂ ಹಂಚ್ತೀವಿ. ಫ್ರೀ ಫ್ರೀ ಬಟ್ಟೆ, ಫ್ರೀ ಗ ಪ್ಯಾಂಟು ಶರ್ಟು, ಆಮೇಲೆ ಜಮ್ ಇದು ಹೊದ್ಕೊಳ್ಳೋದಕ್ಕೆ ಬೆಡ್ಶೀಟು ಬ ಬ ಕೊಡ್ತೀವಿ.
ಜಮಖಾನೆಗಳು, ಹ್ಞೂ
ಆಮೇಲೆ ಇದು ನಮ್ಮ ಗೌರ್ಮೆಂಟ್ ಸ್ಕೂಲ್ಸ್ನಲ್ಲಿ ಓದ್ತಾರಲ್ವ ಮಕ್ಕಳು, ಅದರಲ್ಲಿ ಹೆಣ್ಮಕ್ಕಳು ಮೆರಿಟು ಚೆನ್ನಾಗಿ ಓದೋ ಅಂಥವ್ರಿಗೆ ಸುಮಾರು ಐವತ್ತು ಜನಕ್ಕೆ ತಿಂಗಳ ತಿಂಗಳ ಇಲ್ಲಿ ಸಹಾಯಧನ ಮಾಡ್ತೀವಿ, ಪ್ರೋತ್ಸಾಹಧನ.
ಮಕ್ಕಳು ಹಾಂ ಹಾಂ ಅಂದರೆ ನೀವು ಪ್ರತಿ ವರ್ಷ ವರ್ಷ ಐವತ್ತು ಜನಕ್ಕೆ ಸ್ಕಾಲರ್ಶಿಪ್ ಕೊಡ್ತಾ ಇದ್ದೀರಾ
ವರ್ಷ ವರ್ಷ ತಿಂಗಳಿಗೆ, ಪ್ರತಿ ತಿಂಗಳೂ ಅವ್ರಿಗೆ ತಿಂಗಳಿಗೆ ಮುನ್ನೂರು ರೂಪಾಯಿಂದ ಐದುನೂರು ರೂಪಾಯಿವರೆಗೂ ಧನ ಸಹಾಯ ಮಾಡ್ತೀವಿ ಒಬ್ಬೊಬ್ಬರಿಗೆ.
ತಿಂಗಳಿಗೆ? ಅಂದರೆ ಅವ್ರಿಗೆ ಎಜುಕೇಷನ್ಗೂ ತುಂಬ ಹೆಲ್ಪ್ ಆಗುತ್ತೆ.
ಹೌದೌದು.
ಅದನ್ನು ಯಾವ ಥರ ನೀವೇ ಔಟ್ ಮಾಡ್ತೀರಾ ಹೇಗೆ ಸರ್?
ಅದು ಗೌರ್ಮೆಂಟು ಹೆಡ್ ಸ್ಕೂಲ್ಗೆ ಬರಿತೀವಿ ನಾವು.
ಹಾಂ,
ಮೆರಿಟ್ ಇರೋರು ಬಡವ್ರನ್ನ
ಅವ್ರು ಏನು ಲಿಸ್ಟ್ ಕೊಡ್ತಾರೆ ಅದಕ್ಕೆ ಕೊಡ್ತೀರಾ?
ಯಾವುದು
ಸ್ಕೂಲಿಂದ ಏನು ಲಿಸ್ಟ್ ಕೊಡ್ತಾರೆ ಅದಕ್ಕೆ?
ಹಾಂ ಅವರಿಗೆ ಅವರೇ ಸೆಲೆಕ್ಷನ್, ನಾವೇನು ಮಾಡಲ್ಲ.
ಹ್ಞೂ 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 ಹ್ಞೂ
ಅವರೇ ಬಡ ವಿದ್ಯಾರ್ಥಿಗಳು ಅಂಥವ್ರನ್ನ ಅವ್ರು ಐಡೆಂಟಿಫೈ ಮಾಡಿ ನಮ್ಗೆ ಕಳಿಸಿದ್ರೆ ಅಂಥವ್ರಿಗೆ ನಾವು ಪ್ರೋತ್ಸಾಹ ಕೊಡ್ತೀವಿ.
ಪ್ರತಿ ತಿಂಗಳು ಐವತ್ತು ಜನ ಯಾರು ಇಂಟೆಲಿಜೆಂಟ್ ಇರುತ್ತೆ ಮಕ್ಕಳಿಗೆ ಅವ್ರಿಗೆ ಸ್ಕಾಲರ್ಶಿಪ್ ಕೊಡ್ತಾರೆ.
ಹಾಂ ಹ್ಞೂ ಹೌದೌದು
ಅದು ತುಂಬ ಉಪಯೋಗ ಆಗ್ತದೆ.
Six thousand rupees per
ಹೌದೌದು.
ಹ್ಞೂ ಹ್ಞೂ ಸರ್, ಮತ್ತು ಜೊತೆಗೆ ಸರ್, ಈಗ ನೀವು ನಿಮಾನ್ಸ್ ಆಸ್ಪತ್ರೆ ಹತ್ರ ನಾವು ನೋಡಿದ್ವಿ, ಗಾಡಿ ಬರೋದಕ್ಕಿಂತ ಮುಂಚಿತವಾಗಿ ಜನ ಕಿಕ್ಕಿರಿದು ನಿಂತಿರ್ತಿದ್ರು, ಕಿಕ್ಕಿರಿದು ನಿಂತಿದ್ರು.
ಹಾಂ ಹ್ಞೂ
ಊಟನೇ ಕೊಡಬೇಕು ಅಂತ ಯಾಕೆ ಪ್ಲ್ಯಾನ್ ಮಾಡಿದ್ರಿ ಸರ್?
ಅದು ಅಲ್ಲಿ ನಿಯರ್ ಬೈ ಒಳ್ಳೆ ಹೋಟೆಲ್ಗಳಿಲ್ಲ. ನಿಮಾನ್ಸ್ ಹಾಸ್ಪಿಟ್ಲ್ ಪಕ್ಕ ಅಕ್ಕಪಕ್ಕದಲ್ಲಿ ಇದಿಲ್ಲ. ನಾವು ಊಟ ಕೊಟ್ಟರೆ ಒಳ್ಳೆ ಊಟ, ರುಚಿಯಾದ ಊಟ ಕೊಡಬೇಕು ಅನ್ನೋ ಉದ್ದೇಶದಿಂದ ನಾವು ಕೊಡ್ತಾಯಿದ್ದೀವಿ.
ಹಾಂ ಹಾಂ ಯಾಕೆ ಇಲ್ಲಿ ಆಶ್ರಮದಲ್ಲಿ ಏನು ಕೊಡ್ತೀರಾ ಅದೇ ಊಟ ಅಲ್ಲೇ, ಎಲ್ಲ ಕ್ವಾಲಿಟಿ ಕ್ವಾಂಟಿಟಿ ಎಲ್ಲ.
ಅದೇ ಊಟ, ಹಾಂ, ಸೇಮ್ ಕ್ವಾಲಿಟಿ, ಕ್ವಾಲಿಟಿ ಏನೇನು ವ್ಯತ್ಯಾಸ ಇಲ್ಲ.
ಹಾಂ ಹಾಂ ಮತ್ತು ಇದು ಬಿಟ್ಟು ಬೇರೆ ಇನ್ನೇನೇನು ಪ್ರೊಸೆಸ್ಗಳಿದೆ ಸರ್?
ಹ್ಞೂ
ಇಲ್ಲಿ ಆಶ್ರಮದಲ್ಲಿ ಏನೇನು ಸೌಲಭ್ಯಗಳು ಸಿಗುತ್ತೆ ಸಾರ್ವಜನಿಕರಿಗೆ?
ಆಶ್ರಮದಲ್ಲಿ ಸರ್ ಆವಾಗವಾಗ ಮೆಡಿಕಲ್ ಕ್ಯಾಂಪ್ ಮಾಡ್ತೀವಿ ನಾವು.
ಫ್ರೀ ಇರುತ್ತಾ?
Free medical camp, free eye camp.
ಹಾಂ ಹ್ಞೂ
ಆಮೇಲೆ ಅವ್ರಿಗೆಲ್ಲ ಮೆ ಫ್ರೀ ಮೆಡಿಷನ್ಸ್ ನಾವೇ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ.
ಹೌದಾ?
ಮೊದಲು ಕೆಲವರು ಡಾಕ್ಟರ್ಸ್ ಬರ್ತಾರೆ ಫ್ರೀ ಸರ್ವೀಸು
blood donation,
ಹಾಂ
ಅಂದ್ ಆಮೇಲೆ ಅವಾಗ ಬ್ಲಡ್ ಡೊನೇಷನ್ ಕ್ಯಾಂಪ್ ಮಾಡ್ತೀವಿ.
ಹ್ಞೂ
ಈಗಲೂ ಕೆಲವರು ಡಾಕ್ಟರ್ಸ್ ಬರ್ತಾರೆ, ರೆಗ್ಯುಲರಾಗಿ ಬರೋಲ್ಲ, ಅವಾಗವಾಗ ಬರ್ತಾರೆ. ಅವ್ರು ಬಂದಾಗ ಉಚಿತವಾಗಿ ನಾವು ರೈತನ ಪೇಷಂಟ್ಗಳನ್ನ ನೋಡಿ ಅವ್ರಿಗೆ ಉಚಿತವಾಗಿ ಔಷಧಿಗಳ ವಿತರಣೆ ಮಾಡ್ತೀವಿ ನಾವು.
ಅಂದರೆ ನಿಮ್ಮ ಆಶ್ರಮದ ವತಿಯಿಂದ ಆರೋಗ್ಯ, ಶಿಕ್ಷಣ, ಅನ್ನ, ಬಟ್ಟೆ ಇವೆಲ್ಲವನ್ನು ಕೂಡ, ಅಂದರೆ ಮನುಷ್ಯನಿಗೆ ಏನು
ಹಾಂ ಹ್ಞೂ
computer training,
ಮೂಲಭೂತ ಬೇಕಾಗಿದೆ ಅವನ್ನೆಲ್ಲವನ್ನು ಕೂಡ.
ಹಾಂ ಕೊಡ್ತಾಯಿದ್ವಿ. ಇತ್ತೀಚೆಗೆ ನಾವು ಕಂಪ್ಯೂಟರ್ ಟ್ರೈನಿಂಗು ಕೊಡ್ತಾಯಿದ್ವಿ ಬಡ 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 ವಿದ್ಯಾರ್ಥಿಗಳಿಗೆ.
ಯಾರಿಗೆ ಸರ್?
free coaching center.
ಹಾಂ ಹಾಂ
ಒಂದು ಇಪ್ಪತ್ತು ಜನ ಬರ್ತಾಯಿದ್ದಾರೆ, ಫ್ರೀ ಫ್ರೀ ಕೋಚಿಂಗ್ ಸೆಂಟ್ರು.
ಹಾಂ ಹಾಂ
ಆಮೇಲೆ ಸದ್ಯದಲ್ಲೇ ಸ್ವಲ್ಪ ಓಲ್ಡ್ ಏಜು ಹೋಮ್, ಈಗ ಕೆಲವರು ಎಪ್ಪತ್ತು ವರ್ಷ ಎಂಬತ್ತು ವರ್ಷ ಆಗಿರುತ್ತೆ, ಸ್ವಲ್ಪ ಅನಾಥಾಶ್ರಮ ಟೈಪ್ ಒಂದು ಮಾಡೋಣ ಅಂದ್ಕೊಂಡು ಉದ್ದೇಶ ಇದೆ ಮುಂದಿನ ತಿಂಗಳಲ್ಲಿ ಅದೊಂದು ಮಾಡೋಣ ಅಂದ್ಕೊಂಡಿದ್ದೀವಿ ನಾವು.
ಹ್ಞೂ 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 ಸರ್, ನೀವಿಲ್ಲಿ ಏನು ಏನಾಗಿ ಕೆಲಸ ಮಾಡ್ತಾಯಿದ್ದೀರಾ? ನಿಮ್ಮ ಹೆಸರೇನು ಸರ್?
ಸರ್, ನಾವು ಗವ ಕರ್ನಾಟಕ ಕರ್ ಸರ್ಕಾರಿ ನೌಕರದಲ್ಲಿ ನಿವೃತ್ತಿ ಹೊಂದು ಇಲ್ಲಿ ಸ್ವಲ್ಪ ಸೇವೆ ಮಾಡೋಣ ಅಂದ್ಕೊಂಡು ಬರ್ತಾಯಿದ್ದೀವಿ.
ಓ, ಅಂದರೆ ನೀವು ರಿಟೈರ್ಡ್ ಎಂಪ್ಲಾಯ್ ಆಗಿ ಇಲ್ಲಿ ಒಂದು ಸೇವೆಗೋಸ್ಕರ ಬಂದಿದ್ದೀರಾ?
ಹೌದು, ಇಲ್ಲಿ ಮಾ ನಮ್ಮ ಮನೆ ಹತ್ರದಲ್ಲೇ ಇದೆ, ಸ್ವಲ್ಪ ಸೇವೆ ಮಾಡೋಣ, ದೇವಸ್ಥಾನಕ್ಕೆ ಸೇವೆ ಮಾಡೋಣ.
ಹಾಂ ಹಾಂ
ಇವರು ಅಷ್ಟೇ.
ಅಲ್ಲ, ನಾವು ಇಲ್ಲಿ ನೋಡಿದ್ರೆ ನೀವು ಗುರೂಜಿಯವ್ರ ಥರನೇ ಒಂದು ರೀತಿ ಏನೋ ಆಸ್ತಿಕರ ಥರ ಅನ್ಕೊಬಿಟ್ಟಿದ್ವಿ. ನೀವು ರಿಟೈರ್ಡ್ ಎಂಪ್ಲಾಯ್ ಆಗಿದ್ದೀರಾ?
ಹಾಂ, ರಿಟೈರ್ಡ್ ಎಂಪ್ಲಾಯಿ ನಿಯರ್ ಬೈ.
ಹಾಂ
ಸರಿ, ಮನೆಯಲ್ಲಿ ಇದ್ಕೊಂಡು ಏನು ಮಾಡಬೇಕು, ಸ್ವಲ್ಪ ಸೇವೆ ಮಾಡೋಣ ಅಂತ ನಾನು ಬರ್ತಾಯಿದ್ದೀನಿ.
ಹಾಂ
ಇವರು ನಮ್ಮ ಚಟರ್ಜಿ ಸಾಬ್ is also, ಇವರು ನಿವೃತ್ತ ಅಧಿಕಾರಿ, ಅವರು ಸೇವೆ ಬಾ ಸೇವೆ ಮಾಡೋಣ ಅಂತ ಬರ್ತಾಯಿದ್ದಾರೆ ಅವರು.
ಇವರು ಕೂಡ ಹಾಂ ಹಾಂ ಅವ್ರ ಕೈಲಿ ಮಾತಾಡ್ಸಿ.
ಆಮೇಲೆ ಇಲ್ಲಿ ಭಾರತ ದೇಶದ ಎಲ್ಲ ಕಡೆಗಳಿಂದನೂ ಈ ನಿಮಾನ್ಸ್ಗೆ ಅದಕ್ಕೆ ಇದಕ್ಕೆ ಪೇಷಂಟ್ಸ್ ಬರ್ತಾರೆ, ವೈದ್ಯಗೆ ವೈ ಇದ್ರ ಸಲುವಾಗಿ, ಟ್ರೀಟ್ಮೆಂಟ್ ಸಲುವಾಗಿ.
ಹ್ಞೂ
ಅವರಿಗೆ ಬೇರೆ ಕಡೆ ಇದ್ದರೆ ತುಂಬ ಕಾಸ್ಟ್ಲಿ ರೂಮ್ಸು.
ಹ್ಞೂ
ಬೆಂಗಳೂರಲ್ಲಿ ದಿನಕ್ಕೆ ಸಾವಿರ, ಎರಡು ಸಾವಿರ, ಮೂರು ಸಾವಿರ, ಐದುನೂರು ಈ ಥರ ಇದೆ.
ರೂಮ್ ಬಾಡಿಗೆ
ಅವ್ರಿಗೆ ರಿಯಾಯಿತಿ ದರದಲ್ಲಿ ನಾವು ರೂಮ್ಗಳು ಕೊಡ್ತಾಯಿದ್ದೀವಿ ಇಲ್ಲಿ ನಮ್ಮ ಆಶ್ರಮದಲ್ಲಿ.
ಎಲ್ಲಿ ಸರ್? ಇಲ್ಲಿ ಆಶ್ರಮದಲ್ಲಿ ಉಳ್ಕೊಳ್ಳೋರು.
ಹೌದು.
ಹ್ಞೂ ಹ್ಞೂ ಇಷ್ಟೆಲ್ಲ ಸೌಲಭ್ಯಗಳನ್ನ ಬಡ ಜನಗಳಿಗೆ ಕೊಡ್ತಾ ಇದ್ದೀರಾ
ಕೊಡ್ತಾಯಿದ್ದೀವಿ. ಇದರಿಂದ ಗೌರ್ಮೆಂಟಿಂದ ನಾವು ಏನೂ ಇದಿಲ್ಲ.
ಸರ್. ಅಂದರೆ ನೀವು ಪೂರ್ ಪೀಪಲ್ಗಳಿಗೆ ತುಂಬ ಸರ್ವಿಸ್ ಕೊಡ್ತಾ ಇದ್ದೀರಾ, ಸರ್ಕಾರದಿಂದ ಏನೂ ಕೂಡ ತಗೋತಾ ಇಲ್ಲ.
ಹಾಂ,
ಆದರೆ ಕೇಳ್ತಾರೆ, ಇದಕ್ಕೆ ಎಲ್ಲಿ ಆದಾಯದ ಮೂಲ ಬರುತ್ತೆ?
ಎಲ್ಲ ದಾನಿಗಳು ನಿಮ್ಮಂಥವರೇ.
ಹಾಂ ಹಾಂ
ಈಗ ಅನ್ನದಾನ ಮಾಡೋರು ಮಾಡ್ತಾರೆ, ಆ ಸ್ಕೂಲು ಎಜುಕೇಷನ್ ಸ್ಪಾನ್ಸರ್ಶಿಪ್ ಮಾಡೋರು ಮಾಡ್ತಾರೆ. ಅವ್ರವ್ರು ಯಾರು ದಾನ ಮಾಡಲಿ ಬಿಡಲಿ, ನಾವಂತೂ ಮುನ್ನೂರ ಅರವತ್ತೈದು ದಿನವೂ ಈ ಸೇವೆಗಳು ಮಾಡೇ ಮಾಡ್ತೀವಿ.
ಹ್ಞೂ ಅಂದರೆ ಜನ ಕೊಟ್ಟದನ್ನ ಜನಕ್ಕೆ ವಾಪಸ್
ಹೌದೌದು. ಈಗ ಮಡಿಕೇರಿನಲ್ಲಿ ಒಂದೆರಡು ವರ್ಷಕ್ಕಿಂದೆ ಇದಾಯಿತು, ಫ್ಲಡ್ ಬಂತು.
ಫ್ಲಡ್ ಬಂತು.
ಆವಾಗ ಸುಮಾರು ಇಪ್ಪತ್ತು ಲಕ್ಷ ರೂಪಾಯಿಂದ ನಾವು ಅಕ್ಕಿ, ಬೇಳೆ, ದಿವನ ದಿನಸುಗಳು, ಮೆಡಿಷನ್ಸು, ಬಿಸ್ಕೆಟ್ಸು, ಬಟ್ಟೆ, ಬ್ಲ್ಯಾಂಕೆಟ್ಸು ಎಲ್ಲ ಸ್ವಾಮೀಜಿನೇ ಹೋಗಿ ಮಡಿಕೇರಿನಲ್ಲಿ ಒಂದು ವಾರ ವಾಸ್ತವ್ಯ ಮಾಡಿ ಮನೆ ಮನೆಗೂ ಡೆಲಿವರಿ ಮಾಡಿದ್ದಾರೆ.
ಹಾಂ,
ಹತ್ತು ಲಕ್ಷ ರೂಪಾಯಿ ಸುಮಾರು ಬೆಲೆ ಬಾಳುವ ವಸ್ತುಗಳು ನಾವು ಡಿಸ್ಟ್ರಿಬ್ಯೂಟ್ ಮಾಡಿದ್ದೀವಿ ಆಶ್ರಮದಿಂದ.
ನಿಮ್ಮ ಒಂದು ಆಶ್ರಮದ
ಆಮೇಲೆ ಕೇರಳದಲ್ಲಿ ಕೊಟ್ಟಿದ್ದೀವಿ ನಾವು.
ಕೇರಳದಲ್ಲಿ ಯಾವಾಗ ಸರ್?
ಕೇರಳ ಇದೇ ಫ್ಲಡ್ ರಿಲೀಫ್ಗೆ.
ಅಲ್ಲೂ ಬಂತಲ್ಲ ಫ್ಲಡ್ ಆ ಟೈಮಲ್ಲಿ.
ಹಾಂ, ಹೌದೌದು, ನಮ್ಮ ಬೆಂಗಳೂರಿಂದ ತಗೊಂಡೋಗಿ ಅಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡಿದ್ದೀವಿ.
ಅಂದರೆ ನೀವು ಭಕ್ತಾದಿಗಳು ಕೊಟ್ಟಂಥದ್ದನ್ನು ಮತ್ತೆ ಬಡ ಜನಗಳಿಗೆ ಹಂಚುವಂಥ ಒಂದು ಕೆಲಸ.
ಹೌದೌದೌದು ಸರ್, ನಿಸ್ವಾರ್ಥ ಸೇವೆ ಇದು.
ಹ್ಞೂ
ನಮ್ದು ಇರೋದೇ ಜ ಇದು ಸಾರ್ವಜನಿಕರಿಗೆ, ಬಡವರಿಗೆ ಉಪಯೋಗ ಆಗಲಿ ಅಂತೇಳಿ.
ಹಾಂ ಹಾಂ
ಆಮೇಲೆ ಇದಕ್ಕೂ ಕೊಡೋ ಡೊನೇಷನ್ಸ್ ಏನಿದೆ under eighty G income tax exemption ಸಿಗುತ್ತೆ.
twelve ಹ್ಞೂ.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.